ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಸಿಂಪಲ್ ಇರುತ್ತೆ ಮತ್ತು ಹೆಲ್ತಿಯಾಗಿರುತ್ತೆ. ಇವಾಗ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕೊಬ್ಬರಿ, ಬೆಲ್ಲ, ಗಸಗಸೆ, ಹಾಲಿನ ಪೌಡ್ರು ಮತ್ತು ಒಂದು ಅರ್ಧ ಕಪ್ ಹಾಲು, ಮತ್ತು ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ. ಮತ್ತು ಸ್ಟವ್ ಮೇಲೆ ಒಂದು ಕಡೆ ಇಟ್ಟು ಇವಾಗ ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ನಾನು ಗಸಗಸೆನ ಹಾಕ್ತಾಯಿದ್ದೀನಿ. ಗಸಗಸೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಫ್ರೈ ಮಾಡೋದೇನು ಬೇಡ. ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಘಮ ಬಂದರೆ ಸಾಕು. ಇವಾಗ ಇದು ಕೂಡ ಆಗಿದೆ. ಹಾಗೆಯೇ ಇನ್ನೊಂದು ಸ್ಟವ್ ಮೇಲೆ ಅರ್ಧ ಕಪ್ ಹಾಲನ್ನ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಒಂದೇ ಒಂದು ಕುದಿ ಬಂದರೆ ಸಾಕು ಹಾಲು, ಇಲ್ಲಾಂದರೆ ಹಸಿ ಸ್ಮೆಲ್ ಬರುತ್ತೆ ಹಾಲು. ಹಾಗಾಗಿ ನಾನು ಒಂದು ಕುದಿನ ಕುದಿಸ್ಕೊತಾ ಇದ್ದೀನಿ ಹಾಲನ್ನು. ಇವಾಗ ಅದು ಕುದಿಯೋದಷ್ಟರಲ್ಲಿ ಮತ್ತು ಅದೇ ಕಡೆಗೆ ಎರಡು ಕಪ್ಪು ನಾನು ಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ತುರಿದು. ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಬಿಸಿಯಾದರೆ ಸಾಕು, ತುಂಬ ಏನು ಫ್ರೈ ಮಾಡೋದೇ ಬೇಡ. ತುಂಬ ಫ್ರೈ ಮಾಡೋದ್ರಿಂದ ಕೊಬ್ಬರಿ ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಬಿಸಿಯಾದರೆ ಸಾಕು. ಕೈ ಮುಟ್ಟಿದರೆ ಸ್ವಲ್ಪ ಬಿಸಿ ಇರ್ಬೇಕಷ್ಟೇ, ತುಂಬ ಏನು ಫ್ರೈ ಮಾಡೋದೇನು ಬೇಡ. ಇವಾಗ ಇದಕ್ಕೆ ಬಿಸಿ ಮಾಡಿ ಇಟ್ಕೊಂಡಿರೋಂಥ ಹಾಲನ್ನು ಹಾಕೋಣ. ಇವಾಗ ಹಾಲನ್ನ ಹಾಕ್ತಾಯಿದ್ದೀನಿ. ಇವಾಗ ಬೇಗನೆ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೋತು ಅಂತ ಹಾಲನ್ನೆಲ್ಲ. ಇವಾಗ ಇದಕ್ಕೇ ಒಂದು ಕಾಲು ಕಪ್ಪು ನಾವು ಬೆಲ್ಲನ ಸೇರಿಸೋಣ. ನೋಡಿ, ನಾನು ಬೆಲ್ಲನೇನು ಕರಸ್ಕೋತಾ ಇಲ್ಲ, ನೀರು ಹಾಕಿ ಹಾಲು ಹಾಕಿದ್ದೀವಲ್ಲ, ಹಾಗಾಗಿ ಅದು ಹಾಲಲ್ಲೇ ಸ್ವಲ್ಪ ಕರಗುತ್ತೆ. ಹಾಗಾಗಿ ನಾನು ಡೈರೆಕ್ಟ್ ಹಾಗೇ ಸ್ವಲ್ಪ ಪುಡಿ ಮಾಡಿ ಬೆಲ್ಲನ ಹಾಕ್ತಾಯಿದ್ದೀನಿ. ನಾನು ಚೆನ್ನಾಗಿರೋ ಬೆಲ್ಲ ತೊಗೊಂಡಿರೋದ್ರಿಂದ ಅದರಲ್ಲೇನು ಕಸ ಏನೂ ಇರೋಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಇವಾಗ ಬೆಲ್ಲ ಎಲ್ಲ ಕರಗ್ತಾ ಇದೆ ಕೊಬ್ಬರಿ ಜೊತೆ. ಇವಾಗ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ನಾನು ಹಾಲಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಲಿನ ಪೌಡ್ರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕೊಬ್ಬರಿ ಮಿಠಾಯಿ. ಮತ್ತು ಗಸಗಸೆನೂ ಅಷ್ಟೇ, ಗಸಗಸೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇವಾಗ ಇದನ್ನು ಮೀಡಿಯಮ್ ಉರಿಲಿ ಇಟ್ಕೊಂಡು ಯಾವಾಗಲೂ ಮಾಡಬೇಕು. ಮತ್ತು ಗಸಗಸೆನ ಫ್ರೈ ಮಾಡಿ ಇಟ್ಕೊಂಡಿದ್ದನ್ನು ಕೂಡ ಹಾಕ್ತೆ. ಇವಾಗ ಚೆನ್ನಾಗಿ ಇವಾಗ ಎಲ್ಲ ಫ್ರೈ ಮಾಡಿ ಎಲ್ಲ ಉಂಡು ಉಂಡೆ ತನಕ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ತಾ ಇರೋಣ. ಬೆಲ್ಲ ಹಾಕೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಫ್ರೆಂಡ್ಸ್ ಇದಂತೂ.
ಯಾರು ಬೇಕಾದ್ರೂ ಇಷ್ಟಪಟ್ಟು ತಿನ್ನುವಂಥ ಕೊಬ್ಬರಿ ಮಿಠಾಯಿ ಇದು. ಇವಾಗ ಎಲ್ಲೂ ಕೈ ಬಿಡ್ದೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ತಿರುಗ್ತಾ ಇರೋಣ ಈ ಥರ. ಇವಾಗ ಬೆಲ್ಲ ಮತ್ತು ಗಸಗಸೆ ಹಾಲಿನ ಪೌಡ್ರೆಲ್ಲ ನೀಟಾಗಿ ಹೊಂದ್ಕೊಂಡಿದೆ. ಈ ಥರ ತಿರೋದ್ರಿಂದ ಕೊಬ್ಬರಿ ಮಿಠಾಯಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಮಾತ್ರ. ನನಗಂತೂ ಈ ಥರ ಮಾಡೋದ್ರಿಂದ ತುಂಬಾ ಇಷ್ಟ ಆಗುತ್ತೆ. ನೋಡಿ, ತಿರುಗ್ತಾ ಇದ್ದೀನಿ ಇವಾಗ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಫ್ರೆಂಡ್ಸ್ ಮಾತ್ರ. ಬೆಲ್ಲದ ಫ್ಲೇವರ್ ಅದೆಲ್ಲ ಸೂಪರಾಗಿ ಬರ್ತಾಯಿದೆ. ನಾವು ಹೊರಗಡೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದ್ಕಿಂತ ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ನಾವು ಯಾವಾಗ ಬೇಕು ಅಂದ ತಕ್ಷಣ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಕೊಬ್ಬರಿ ಮಿಠಾಯಿಯನ್ನು ಎಷ್ಟು ದಿನ ಇಟ್ಟರೂ ಕೆಡೋಲ್ಲ. ಹಾಗಾಗಿ ನಾನು ಇದನ್ನು ರೆಡಿ ಮಾಡಿ ಇಟ್ಕೋತೀನಿ. ನೋಡಿ, ಇವಾಗ ಈ ಹದದಲ್ಲಿ ಬಂದರೆ ಸಾಕು, ಎಲ್ಲೂ ಕೂಡ ತಳೆ ಹಿಡಿತಾ ಇಲ್ಲ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಅದೇ ತಳೆ ಬಿಡ್ತಾಯಿದೆ ಇವಾಗ. ಈ ಹದದಲ್ಲಿದ್ದರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಕೊನೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿ ಇವಾಗ ಏಲಕ್ಕಿ ಪೌಡ್ರ್ ಹಾಕಿದ್ಮೇಲೆ, ಏಲಕ್ಕಿ ಪೌಡ್ರ್ ಹಾಕೋದು ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಸ್ವಲ್ಪ ಹಿಟ್ಟನ್ನು ತೆಗೆದು ನೋಡಿದ್ರೆ ಸ್ವಲ್ಪ ಉಂಡುಂಡೆ ಬರಬೇಕು, ಆವಾಗ ರೆಡಿಯಾಗಿದೆ ಕಂಪ್ಲೀಟಾಗಿ ಅಂತ ಅರ್ಥ. ಇವಾಗ ಹಿಟ್ಟನ್ನು ಸ್ವಲ್ಪ ತೆಗೆದು ನೋಡೋಣ. ತುಂಬ ಬಿಸಿ ಇದೆ ನೋಡಿ. ಈ ಹದದಲ್ಲಿದ್ದರೆ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಮತ್ತು ಒಂದು ತಟ್ಟೆಗೆ ಒಂದು ಬಟರ್ ಪೇಪರ್ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪನ ಅಪ್ಲೈ ಮಾಡಿಕೊಂಡು ಇದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕೊಬ್ಬರಿ ಹಿಟ್ಟನ್ನು ಇದಕ್ಕೆ ಹಾಕೋಣ. ತುಂಬಾ ಬಿಸಿ ಇದೆ, ತಕ್ಷಣ ಕೈ ಅಂತೂ ಹಾಕ್ಬಾರ್ದು, ಯಾಕಂದರೆ ಬೆಲ್ಲ ಹಾಕೋದ್ರಿಂದ ತುಂಬಾ ಬಿಸಿ ಇರುತ್ತೆ ಫ್ರೆಂಡ್ಸ್ ಮಾತ್ರ. ಇವಾಗ ಬಟರ್ ಪೇಪರಿಂದನೇ ಸ್ವಲ್ಪ ಇದನ್ನು ನಾದ್ಕೊಬಿಡೋಣ. ನೋಡಿ, ಬಟರ್ ಪೇಪರಿಂದನೇ ತುಂಬಾ ಸುಡ್ತಾ ಇದೆ ಮಾತ್ರ. ಇವಾಗ ಒಂದು ಪ್ಲೇಟ್ಗೆ ತುಪ್ಪ ಹಾಕ್ಕೊಂಡು ಈ ಥರ ನಾನು ಸ್ವಲ್ಪ ನೈಸ್ ಮಾಡ್ಕೋತಾ ಇದ್ದೀನಿ ಮೇಲ್ಗಡೆ ಎಲ್ಲ. ಕೊಬ್ಬರಿ ಹಾಕೋದ್ರಿಂದ ಮೇಲ್ಗಡೆ ಎಲ್ಲ ತರಿ ತರಿಯಾಗಿರುತ್ತೆ, ಹಾಗಾಗಿ ನಾನು ಈ ಥರ ಒಂದು ಬಟ್ಲು ಸಹಾಯದಿಂದ ನೈಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೋಬೋದು. ನಾನು ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ, ಪೀಸಸ್ ಎಲ್ಲ ಕರೆಕ್ಟಾಗಿ ಬರಲಿ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಸ್ವಲ್ಪ ತಣ್ಣಗಿದ್ದಾಗಲೇ ಇದನ್ನ ಪೀಸಸ್ನ ಮಾಡಿಬಿಡೋಣ.
ಒಂದು ಚಾಕು ತಗೊಂಡು ಇವಾಗ ನಾನು ಪೀಸಸ್ನ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಪೀಸಸ್ ಎಲ್ಲ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ತೆಗೆದು ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ ಪೀಸಸ್ ಎಲ್ಲ. ಇವಾಗ ಒಂದೊಂದನ್ನೇ ನಾನು ಎತ್ತಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ ಅಷ್ಟೇ, ತುಂಬ ಬಿಸಿ ಏನಿಲ್ಲ. ಕಂಪ್ಲೀಟಾಗಿ ಇವಾಗ ತಣ್ಣಗಾಗಿದೆ. ಇದನ್ನು ಎಷ್ಟು ದಿನ ಇಟ್ಟರೂ ಕೂಡ ಏನು ಕೆಡಲ್ಲ. ನೋಡಿ ಹೇಗೆ ಬಂದಿದೆ ಅಂತ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬೆಲ್ಲದ ಫ್ಲೇವರ್ ಇದೆಲ್ಲ ಆಹಾ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಮಾತ್ರ. ನೀವೊಂದ್ಸಲ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಹೊರಗಡೆ ತಗೊಂಡು ತಿನ್ನೋದೇ ಇಲ್ಲ, ಮನೆಯಲ್ಲೇ ಮಾಡ್ಕೋತೀರಾ, ಸಿಂಪಲಾಗಿರುತ್ತೆ ಮತ್ತು ಕಡಿಮೆ ಸಾಮಗ್ರಿಯಲ್ಲಿ ಮಾಡ್ಕೋಬೋದು ಕೊಬ್ಬರಿ ಮಿಠಾಯಿನ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ ಪೀಸಸ್ ಎಲ್ಲ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪೆಲ್ಲ ಮಾಡ್ಕೋಬೋದು, ಡೈಮಂಡ್ ಶೇಪು ಕೂಡ ಮಾಡ್ಕೋಬೋದು. ನೋಡಿ ಇವಾಗ ಎರಡು ಕಪ್ಪು ಕೊಬ್ಬರಿ ತುರಿಯಿಂದ ಎಷ್ಟೆಲ್ಲ ಸ್ವೀಟ್ ಆಗಿದೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.